ಪ್ರೀತಿಯ ಬಂಧುಗಳೇ, ಸಂಗೊಳ್ಳಿ ರಾಯಣ್ಣ ಅನ್ನುವ ಹೆಸರೇ ಇಡೀ ಕರ್ನಾಟಕದಾದ್ಯಂತ ಯುವಕರ ಮೈ ಮನಸ್ಸುಗಳಲ್ಲಿ ರೋಮಾಂಚನವನ್ನ ಸೃಷ್ಟಿ ಮಾಡುವಂತ ಶಕ್ತಿ ಇರುವಂತ ಹೆಸರು. ಬಹುಶಃ ಕರ್ನಾಟಕದ ಯಾವುದೇ ಮೂಲೆಗೆ ಹೋಗಿ ನಿಂತು ನೋಡಿದಾಗ ಸಂಗೊಳ್ಳಿ ರಾಯಣ್ಣನ ಹೆಸರನ್ನ ಕೇಳಲಾರದಂಥ ಯುವಕ ಯಾರು ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ರಾಯಣ್ಣ ಅಂತ ಅಂದ್ರೆ ಒಂದು ಕಿಚ್ಚು, ರಾಯಣ್ಣ ಅಂತ ಅಂದ್ರೆ ಹೋರಾಟ, ರಾಯಣ್ಣ ಅಂತ ಅಂದ್ರೆ ಸ್ವಾತಂತ್ರ್ಯ, ರಾಯಣ್ಣ ಅಂದ್ರೆ ಸ್ವಾಭಿಮಾನ, ರಾಯಣ್ಣ ಅಂತ ಅಂದ್ರೆ ದೇಶಭಕ್ತಿ, ರಾಯಣ್ಣ ಅಂತ ಅಂದ್ರೆ ಸಂಘಟನೆ, ರಾಯಣ್ಣ ಅಂತ ಅಂದ್ರೆ ಭಾರತ ದೇಶಕ್ಕೋಸ್ಕರ ಬ್ರಿಟಿಷರ ವಿರುದ್ಧ ಬಹುಶಃ ಈ ದೇಶದಲ್ಲಿ ಎದ್ದಂತ ಅತ್ಯಂತ ಪ್ರಬಲವಾದಂತ ಧ್ವನಿ. ಬಹುಶಃ ಸಂಗೊಳ್ಳಿ ರಾಯಣ್ಣನಂತ ಒಬ್ಬ ಪ್ರಬಲವಾದ ಧ್ವನಿನ ನಾವು ನೋಡಿದಾಗ ನನಗೆ ಎಷ್ಟೋ ಸಲ ಅನ್ಸಿದ್ದಿದೆ, ಯಾಕೆ ರಾಯಣ್ಣ ತುಂಬಾ ಎಲ್ಲ ಕಾಲದಲ್ಲೂ ಪ್ರಸ್ತುತ ಅನ್ನಿಸ್ತಾನೆ ಅಂತಂದ್ರೆ, ಯಾರೋ ದೊರೆ ಮಗನಾಗಿದ್ದಿದ್ರೆ, ರಾಜನ ಮಗನಾಗಿದ್ದಿದ್ರೆ ಬಹುಶಃ ಇಷ್ಟು ಪ್ರಾಮುಖ್ಯತೆ ಕೊಡುವಂತ ಅವಕಾಶ ಇರಲಿಲ್ಲ. ಅಥವಾ ಯಾರೋ ಬಹಳ ದೊಡ್ಡ ಕೋಟ್ಯಾಧೀಶ್ವರನಾಗಿ ಅವನು ಆ ಹಂತಕ್ಕೆ ಬಂದಿದ್ರೆ, ಬಹಳ ಸಂಪತ್ತಿದ್ದು ಒಂದು ಸೇನೆಯನ್ನು ಕಟ್ಟಿದ್ರೆ ರಾಯಣ್ಣನನ್ನ ಈ ರಾಜ್ಯ ಮೆಚ್ಕೊಳ್ಳೋದ್ರಲ್ಲಿ ಬಹುಶಃ ಈ ಪ್ರಮಾಣದ ಅರ್ಥ ಇರಲಿಲ್ಲ. ಆದ್ರೆ ಸಂಗೊಳ್ಳಿ ರಾಯಣ್ಣನಾದ್ರೂ ಒಬ್ಬ ಸಾಮಾನ್ಯರ ಮನೆಯಲ್ಲಿ ಹುಟ್ಟಿ ಬ್ರಿಟಿಷರ ವಿರುದ್ಧ ಲಡಾಯಿ ಮಾಡುವ ಕನಸನ್ನ ಹೊತ್ತು ಕಿತ್ತೂರು ರಾಣಿ ಚೆನ್ನಮ್ಮ ತಾಯಿಯ ಜೊತೆಗೆ ಭುಜಕ್ಕೆ ಭುಜ ಕೊಟ್ಟು ಅವರ ಧ್ವನಿಗೆ ಧ್ವನಿಯಾಗಿ ಚೆನ್ನಮ್ಮ ಮತ್ತೆ ರಾಯಣ್ಣನವರಿಬ್ಬರು ಕೂಡ ತಾಯಿ ಮಕ್ಕಳಂತೆ ಒಂದಾಗಿ ಅವತ್ತು ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತುತ್ತಾರೆ. ಎಷ್ಟೋ ಸಲ ಇತಿಹಾಸದ ಪಠ್ಯಪುಸ್ತಕಗಳನ್ನ ತೆಗೆದಾಗ ದುಃಖ ಆಗತ್ತೆ ನನಗೆ. 1857ನೇ ಇಸ್ವಿಯ ಕ್ರಾಂತಿನೇ ಬ್ರಿಟಿಷರ ವಿರುದ್ಧ ನಡೆದಂತ ಮೊದಲನೇ ಕ್ರಾಂತಿ ಅಂತ ನಮ್ಮ ಇತಿಹಾಸದ ಪುಸ್ತಕಗಳು ಹೇಳ್ತಾ ಇರಬೇಕಾದ್ರೆ, 857 ಕ್ರಾಂತಿಯ ಕಲ್ಪನೆ ಹುಟ್ಟೋದಕ್ಕಿಂತ ಮುಂಚೆ ಆಗ್ಲೇ ಇದೇ ಕಿತ್ತೂರಿನ ಅಥವಾ ಈ ಬೆಳಗಾವಿಯ ಗಂಡು ಮೆಟ್ಟಿದ ಭೂಮಿಯೊಳಗಡೆ ಒಬ್ಬ ಕಿತ್ತೂರಿನ ಚೆನ್ನಮ್ಮ, ಒಬ್ಬ ಸಂಗೊಳ್ಳಿಯ ರಾಯಣ್ಣ ಬ್ರಿಟಿಷರ ವಿರುದ್ಧ ರಣ ಕಹಳೆಯನ್ನ ಮೊಳಗಿಸಿ ಅವತ್ತು ಈ ನಾಡಿನೊಳಗಡೆ ಒಂದು ಕ್ರಾಂತಿ ಮಾಡಿದ್ದಾರೆ, ಒಂದು ಕ್ರಾಂತಿ ಮಾಡಿದ್ದಾರೆ. ಎಂಥ ಅನ್ಯೋನ್ಯವಾದ ಸಂಬಂಧ! ಜಾತಿ, ಮತ, ಧರ್ಮ, ಪಂಥ ಎಲ್ಲವುದನ್ನು ಕೂಡ ಪಕ್ಕಕ್ಕಿಟ್ಟು ಅವರು ಒಂದಾಗಿ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ, ಈ ಚಳುವಳಿಗೋಸ್ಕರ ಬಡದಾಡ್ತಾರೆ. ಸಂಗೊಳ್ಳಿ ರಾಯಣ್ಣನ ಈ ಬಲಿದಾನ ಅಂತೂ, ಈ ಹೋರಾಟ ಅಂತೂ ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ, ತಾಯಿ ಚೆನ್ನಮ್ಮ, ನಾನು ಯಾವಾಗ್ಲಾದ್ರೂ ಬಯಲಹೊಂಗಲಕ್ಕೆ ಹೋಗಿ ಆ ಚೆನ್ನಮ್ಮ ತಾಯಿಯವ್ರ ಸಮಾಧಿ ಮುಂದೆ ನಿಂತಾಗ ನಾನು ನೋಡ್ತೀನಿ, ಚೆನ್ನಮ್ಮ ತಾಯಿ ಯಾಕೆ ಪ್ರಾಣ ಕೊಟ್ರು ಅಂತ ಕೇಳಿದ್ರೆ ಇತಿಹಾಸ ಹೇಳುತ್ತೆ. ಏನ್ ಹೇಳುತ್ತೆ ಇತಿಹಾಸ ಅಂತಂದ್ರೆ, ಚೆನ್ನಮ್ಮನಿಗೆ ಬ್ರಿಟಿಷರು ಒಂದು ಸುಳ್ಳು ಹೇಳ್ತಾರೆ, ಚೆನ್ನಮ್ಮ ಯಾವ ರಾಯ ಬರ್ತಾನೆ, ಕಿತ್ತೂರಿನ ರಾಯ ಬರ್ತಾನೆ, ಸಂಗೊಳ್ಳಿಯ ರಾಯ ಬರ್ತಾನೆ, ಈ ಬ್ರಿಟಿಷರ ಯೂನಿಯನ್ ಜಾಕ್ ಧ್ವಜವನ್ನ ಹರಿದು ಬಿಸಾಡಿ ಆ ಜಾಗದಲ್ಲಿ ನಂದಿ ಧ್ವಜವನ್ನ ಹಾರಿಸ್ತಾನೆ ಅಂತ ಕನಸು ಕಾಣ್ತಾ ಕೂತಿದ್ಯೋ, ಆ ನಿನ್ನ ರಾಯಣ್ಣ ಬರಲ್ಲ, ಆ ರಾಯಣ್ಣನನ್ನ ನಾವು ಗಲ್ಲಿಗೆ, ಆ ರಾಯಣ್ಣನನ್ನ ನಾವು ಕೊಂದು ಬಿಟ್ವಿ ಅನ್ನೋ ಮಾತನ್ನು ಕೇಳಿದ ತಕ್ಷಣ ಚೆನ್ನಮ್ಮನಿಗೆ ಎಷ್ಟು ದುಃಖ ಆಯ್ತಂತೆ ಅಂದ್ರೆ, ಯೋಚನೆ ಮಾಡಿ, ಚೆನ್ನಮ್ಮ ತಾಯಿಗೆ ಗಂಡ ಸತ್ತಾಗ ಕಣ್ಣೀರ್ ಹಾಕ್ಲಿಲ್ಲ, ಆಕೆಯ ದತ್ತು ಮಗನನ್ನೇ ಕಳ್ಕೊಂಡಂತ ಸಂದರ್ಭದಲ್ಲಿ ಆಕೆ ಕಣ್ಣೀರ್ ಹಾಕ್ಲಿಲ್ಲ, ತನ್ನ ಜೊತೆಗಿದ್ದವರೇ ಮೋಸ ಮಾಡಿ ಯುದ್ಧದಲ್ಲಿ ಚೆನ್ನಮ್ಮ ಸೋತಾಗ ಚೆನ್ನಮ್ಮ ಕಣ್ಣೀರ್ ಹಾಕ್ಲಿಲ್ಲ, ಚೆನ್ನಮ್ಮಾಜಿ ಅವತ್ತು ಜೈಲಲ್ಲಿ ಕೂತ್ಕೊಂಡ್ರು, ಜೈಲಲ್ಲಿ ಕೂತಾಗ ಚೆನ್ನಮ್ಮ ಕಣ್ಣೀರ್ ಹಾಕ್ಲಿಲ್ಲ. ಆದ್ರೆ ಸಂಗೊಳ್ಳಿ ರಾಯಣ್ಣ ಸತ್ತಾಗ ಚೆನ್ನಮ್ಮ ತಾಯಿ ಕಣ್ಣೀರ್ ಹಾಕ್ತಾರೆ, ಕಣ್ಣೀರ್ ಹಾಕ್ತಾರೆ, ಚೆನ್ನಮ್ಮ ಕಣ್ಣೀರ್ ಹಾಕ್ತಾರೆ. ಯಾಕೆ ಅಂದ್ರೆ ಚೆನ್ನಮ್ಮ ತಾಯಿಯ ನಂಬಿಕೆ ಏನಾಗಿತ್ತು ಅಂತಂದ್ರೆ, ನಂಬಿಕಸ್ಥ ಬಂಟ ರಾಯಣ್ಣ ಎಲ್ಲಿವರೆಗೂ ಹೊರಗಡೆ ಇರ್ತಾನೋ ಅಲ್ಲಿವರೆಗೂ ಕಿತ್ತೂರು ಬ್ರಿಟಿಷರ ಕೈ ವಶ ಆಗೋದಕ್ಕೆ ಬಿಡಲ್ಲ, ಮತ್ತೆ ಕಿತ್ತೂರು ನಮ್ಮ ಕೈ ಸೇರುತ್ತೆ, ಮತ್ತೆ ನಾವು ಸ್ವಾತಂತ್ರ್ಯದ ಕಿತ್ತೂರಿನ ಮೇಲೆ ನಡೆದಾಡ್ತೀವಿ ಅಂತ ಕನಸು ಕಂಡಂತ ಚೆನ್ನಮ್ಮ ತಾಯಿಯ ಕನಸು ನುಚ್ಚು ನೂರಾಗಿತ್ತು. ಯಾಕೆ ಅಂತಂದ್ರೆ ರಾಯಣ್ಣ ಸತ್ ಹೋದ ಅನ್ನುವ ಸುಳ್ಳು ಕಥೆಯನ್ನ ಕೇಳಿ ಚೆನ್ನಮ್ಮನಿಗೆ ದುಃಖ ಆಯಿತು. ಬರೀ ಕಣ್ಣೀರ್ ಹಾಕಿದ್ದಲ್ಲ, ಚೆನ್ನಮ್ಮ ತಾಯಿ ಆಕೆಯ ಕೈಯಲ್ಲಿದ್ದಂಥ ವಜ್ರದ ಹರಳನ್ನ ನುಂಗಿ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಕೂಡ ನಾವು ಇತಿಹಾಸದಲ್ಲಿ ಗಮನಿಸ್ತೀವಿ. ನಮ್ಮ ಡೊಳ್ಳಿನ ಪದ ಹಾಡುವರನ್ನ ಹಾಡ್ತಾರೆ. ಯೋಚನೆ ಮಾಡಿ ನೋಡಿ, ಒಬ್ಬ ರಾಯಣ್ಣ ಸತ್ತ ಅಂದ್ರೆ ಯಾವ ಭೂಮಿ ಮೇಲೆ ರಾಯಣ್ಣ ಬದುಕಲ್ವೋ ಆ ಭೂಮಿ ಮೇಲೆ ನಾನೂ ಬದುಕಲ್ಲ ಅಂತ ಹೇಳ್ಬೇಕಾದ್ರೆ ಆ ರಾಯಣ್ಣನ ಮೇಲೆ ಚೆನ್ನಮ್ಮನಿಗಿದ್ದಂಥ ಪ್ರೇಮ ಅದೆಂತಿರ್ಬೇಕು, ಅದ್ಯಾವ ತಾಯಿ ಮಕ್ಕಳ ಪ್ರೇಮ ಅದಾಗಿರ್ಬೇಕು. ಇಂಥ ಒಬ್ಬ ಸಂಗೊಳ್ಳಿ ರಾಯಣ್ಣ ಇವತ್ತು ಈ ನೆಲದಲ್ಲಿ ಹುಟ್ಟಿದಾನೆ. ಬಹುಶಃ ನನಗನ್ಸುತ್ತೆ ಇವತ್ತು ಜಾರಕಿಹೊಳಿ ಸಾಹೇಬರಿದ್ದಾರೆ, ನಾವೆಲ್ಲರೂ ಈ ನೆಲದ ಮೇಲೆ ನಿಂತ್ಕೊಂಡಿದೀವಿ. ನನಗನ್ನಿಸ್ತಾ ಇದೆ, ಯಾವ ನೆಲದ ಮೇಲೆ ರಾಯಣ್ಣ ಹುಟ್ಟಿದ್ನೋ ಆ ನೆಲದ ಮೇಲೆ ಇವತ್ತು ನಾವು ನಿಂತಿದ್ದೀವಿ ಅಂತ ಅಂದ್ರೆ ನಾವು ಧನ್ಯತೆಯನ್ನ ಅನುಭವಿಸ್ಬೇಕು, ನಾವು ರೋಮಾಂಚನವನ್ನ ಅನುಭವಿಸ್ಬೇಕು. ಬ್ರಿಟಿಷರ ಸೂರ್ಯ ಮುಳುಗದ ಸಾಮ್ರಾಜ್ಯಕ್ಕೆ ಒಬ್ಬ ಸಾಮಾನ್ಯ ಸರ್ದಾರ ಅವತ್ತು ನೂರಾರು ವರ್ಷಗಳ ಹಿಂದೆ ಸವಾಲ್ ಹಾಕಿ ಕೈಯಲ್ಲಿ ಖಡ್ಗ ಹಿಡಿದು ದೊಡ್ಡ ಸೇನೆಯನ್ನ ಕಟ್ಟುವಂತ ಪರಿಕಲ್ಪನೆ ಮಾಡ್ತಾನೆ. ಬಹುಶಃ ಭಾರತ ದೇಶದ ಇತಿಹಾಸವನ್ನು ನೀವೇನಾದ್ರೂ ನೋಡಿದ್ರೆ ಗೆರಿಲ್ಲಾ ಮಾದರಿಯಲ್ಲಿ ಯುದ್ಧ ಮಾಡಿದಂತ ಇಬ್ಬರು ನಾಯಕರಿದ್ದಾರೆ. ಒಬ್ರು ಶಿವಾಜಿ ಮಹಾರಾಜರು, ಅವರನ್ನು ಬಿಟ್ರೆ ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಯುದ್ಧವನ್ನ ಪ್ರಯೋಗ ಮಾಡಿದಂತ ಮೊಟ್ಟ ಮೊದಲ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಇದೇ ಸಂಗೊಳ್ಳಿ ರಾಯಣ್ಣ ಅನ್ನೋದನ್ನ ಕೂಡ ಅತ್ಯಂತ ಹೆಮ್ಮೆಯಿಂದ ಇತಿಹಾಸ ಸ್ಮರಿಸ್ಕೊಳ್ಳುತ್ತೆ ರಾಯಣ್ಣನ ಬಗ್ಗೆ. ಅಂಥ ಅದ್ಭುತವಾದ ಹೋರಾಟಗಾರನಾಗಿದ್ದ ರಾಯಣ್ಣ. ರಾಯಣ್ಣ ಎಷ್ಟೋ ಸಲ ಹೆಂಗೆ ದಿಕ್ ತಪ್ಪಿಸ್ತಿದ್ದ ಅಂತಂದ್ರೆ, ಆತ ಅನಕ್ಷರಸ್ಥ, ರಾಯಣ್ಣನ ಜೀವನದಲ್ಲಿ ನಾವು ಕಲಿಬೋದಾದ ಮತ್ತೊಂದು ಪಾಠ ಏನು ಅಂದ್ರೆ ಅಕ್ಷರದ ಬೆಲೆ. ಬ್ರಿಟಿಷರು ಹೆಂಗಿಡ್ಕೊಟ್ರು ರಾಯಣ್ಣನನ್ನ, ಹೆಂಗಿಡ್ದಾಕಿದ್ರು? ಇದೇ ಕೃಷ್ಣರಾವ್ ರಾಯಣ್ಣನಿಗೆ ಪತ್ರ ಬರ್ಕೊಡ್ತಾನೆ, ತಗೊಂಡೋಗು ಪೊಲೀಸರು ಕೊಟ್ಟು ಬಾ ಅಂತ. ಆದ್ರೆ ಅವನೊಬ್ಬ ಪೋಸ್ಟ್ ಮ್ಯಾನ್ ಕೆಲಸ ಮಾಡುವಂತ ವ್ಯಕ್ತಿ, ಪತ್ರದೊಳಗಡೆ ಏನಿದೆ ಅಂತ ಓದಕ್ ಬರ್ತಿರ್ಲಿಲ್ಲ ಅವನಿಗೆ. ಆದ್ರೆ ರಾಯಣ್ಣ ಹೋದ, ಪತ್ರ ಕೊಟ್ರೆ ಅವನನ್ನು ಹಿಡಿದು ಜೈಲೊಳಗಡೆ ಹಾಕಿದ್ರು. ಯಾವ ಹುಲಿನ ಹಿಡಿಯೋದಕ್ಕೆ ಯಾರೂ ಕೂಡ ಸಾಧ್ಯವೇ ಇರ್ಲಿಲ್ವೋ ಅಂತ ಹುಲಿ ಪತ್ರಾನ್ ಕೈಯಲ್ಲಿ ಹಿಡ್ಕೊಂಡೋಗಿ ಬ್ರಿಟಿಷರಿಗೆ ಕೊಟ್ಟಿತ್ತು. ಆ ಪತ್ರದಲ್ಲಿ ಬರೆದಿತ್ತು ರಾಯಣ್ಣನನ್ನು ಒಳಗಾಕಿ ಅಂತ. ಯೋಚನೆ ಮಾಡಿ, ಸಂಗೊಳ್ಳಿ ರಾಯಣ್ಣ ಅವತ್ತು ಜೈಲಲ್ಲಿ ಕೂತ್ಕೊಳ್ಳೋದಕ್ಕೆ ಕಾರಣ ಆತ ಅನಕ್ಷರಸ್ಥನಾಗಿದ್ದಿದ್ದು. ಬಹುಶಃ ನನಗನ್ಸುತ್ತೆ ಆತನಿಗೆ ಆ ಪತ್ರ ಓದೋ ಸಾಮರ್ಥ್ಯ ಇದ್ದಿದ್ರೆ ತಿರುಗಿಸಿ ವಾಪಸ್ ಬಡಿತಾ ಇದ್ದ ಅವತ್ತು ಕೃಷ್ಣರಾವ್ಗೆ. ಅಂಥ ಸಂಗೊಳ್ಳಿ ರಾಯಣ್ಣ ಅವತ್ತು ಜೈಲಲ್ಲಿ ಕೂತ್ಕೊಳ್ಬೇಕಾಯ್ತು. ಇವತ್ತಿಗೂ ನೂರಾರು ವರ್ಷ ಕಳೆದ ಮೇಲೆ ಕೂಡ ಎಷ್ಟೋ ಜನಕ್ಕೆ ಈ ಅಕ್ಷರದ ಬೆಲೆನೇ ಅರ್ಥ ಆಗ್ಲಿಲ್ಲ. ರಾಯಣ್ಣನ ಜೀವನದಿಂದ ನಾವು ಕಲಿಬೇಕಾದ ಪಾಠ ಈ ಅಕ್ಷರದ ಪಾಠ. ಆದ್ರೆ ಅನಕ್ಷರಸ್ಥ ಅಥವಾ ಅವನು ಯಾವುದೋ ಶಾಲೆಗೆ ಹೋಗಿಲ್ದೇ ಇರುವಂತ ಮನುಷ್ಯ ಆದ್ರೂ ಒಂದು ಸ್ಟ್ರಾಟಜಿ ಹೆಂಗಿತ್ತು ಅಂತಂದ್ರೆ, ಖಾನಾಪುರದ ಕಡೆಗೆ ರಾಯಣ್ಣ ಬರ್ತಿದ್ದಾನೆ ಅಂತ ಅವನೇ ಸುದ್ದಿ, ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದ. ಇಡೀ ಬ್ರಿಟಿಷರ ಪೊಲೀಸರು ಖಾನಾಪುರದ ಕಡೆಗೆ ಬಂದ್ರೆ ಸಂಗೊಳ್ಳಿ ರಾಯಣ್ಣ ದಿಕ್ಕು ಬದಲಾಯಿಸಿಕೊಂಡು ಇನ್ನೊಂದು ದಿಕ್ಕಿಗೆ ಹೋಗಿ ಬ್ರಿಟಿಷರ ಪೊಲೀಸ್ ಸ್ಟೇಷನ್ಗಳನ್ನ, ಬ್ರಿಟಿಷರ ಖಜಾನೆಗಳನ್ನ ಮುತ್ತಿಗೆ ಹಾಕಿ ಬ್ರಿಟಿಷರನ್ನ ಸುಸ್ತು ಮಾಡಿ ಬಡಿತಾ ಇದ್ದ. ಇಂಥ ಸ್ಟ್ರಾಟಜಿಗಳನ್ನ, ಇಂಥ ವಾರ್ ಸ್ಟ್ರಾಟಜಿಗಳನ್ನ ಸಂಗೊಳ್ಳಿ ರಾಯಣ್ಣ ಅವತ್ತು ರೂಪಿಸ್ತಾ ಇದ್ದ. ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ಅದೆಷ್ಟು ಅದ್ಭುತವಾದ ಹೋರಾಟದ ಸ್ಟ್ರಾಟಜಿ ಒಂದಾಗಿರ್ತಿತ್ತು ಅಂತಂದ್ರೆ, ಅನೇಕ ಜನ ಬ್ರಿಟಿಷ್ ಅಧಿಕಾರಿಗಳು ಸಂಗೊಳ್ಳಿ ರಾಯಣ್ಣನನ್ನ ಅವರ ಇತಿಹಾಸದಲ್ಲಿ ದಾಖಲಿಸುವಂತ ಕೆಲಸ ಮಾಡ್ತಾರೆ. ನಾನು ತುಂಬಾ ವಿಸ್ತೃತವಾಗಿ ಈ ವಿಚಾರಗಳಿಗೆ ಹೋಗಲ್ಲ. ಆದ್ರೆ ನನಗನ್ಸುತ್ತೆ ಸಂಗೊಳ್ಳಿ ರಾಯಣ್ಣ ಬರೀ ಸ್ವಾತಂತ್ರ್ಯದ ಹೋರಾಟ ಮಾಡಿದ್ದಿದ್ರೆ ರಾಯಣ್ಣನನ್ನ ನಾವಿಷ್ಟು ನೆಚ್ಕೊಳ್ಳುವಂತ ಅವಶ್ಯಕತೆನೂ ಇರಲಿಲ್ಲ. ಕೇವಲ ಸ್ವಾತಂತ್ರ್ಯದ ಹೋರಾಟ ಅಲ್ಲ, ಸಂಗೊಳ್ಳಿ ರಾಯಣ್ಣ ಅಶಕ್ತರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡಿದ್ದ, ದುರ್ಬಲರಿಗೆ ಧ್ವನಿಯಾಗಿ ನಿಂತ್ಕೊಂಡಿದ್ದ ಸಂಗೊಳ್ಳಿ ರಾಯಣ್ಣ. ಅದೆಂಥ ಗಟ್ಟಿ ಧ್ವನಿ ರಾಯಣ್ಣಂದು ಅಂತಂದ್ರೆ, ಮೌಢ್ಯಗಳನ್ನ ಕೂಡ ಧಿಕ್ಕರಿಸುವಂತ ಧ್ವನಿ ಸಂಗೊಳ್ಳಿ ರಾಯಣ್ಣಂದಾಗಿತ್ತು. ನಾನೆಷ್ಟೋ ಸಲ ಮಾನವ ಬಂಧುತ್ವ ವೇದಿಕೆಯ ಮೂಲಕ ನಮ್ಮ ಈ ಭಾಗದ ಒಬ್ಬ ನಾಯಕರಾಗಿರುವಂತ ಜಾರಕಿಹೊಳಿ ಸಾಹೇಬರು ಇಡೀ ರಾಜ್ಯದಲ್ಲಿ ಹೋಗಿದ ಕಡೆಗಳಲ್ಲೆಲ್ಲ ಅಲ್ಲಲ್ಲಲ್ಲಿ ಅಂಬೇಡ್ಕರ್ ಹೆಸರಲ್ಲಿ ಅಥವಾ ಸಾವಿತ್ರಿಬಾಯಿ ಫುಲೆ ಅವರ ಹೆಸರಲ್ಲಿ, ಮಾನವ ಬಂಧುತ್ವ ವೇದಿಕೆಯ ಹೆಸರಲ್ಲಿ ಮೌಢ್ಯ ಕಂದಾಚಾರಗಳನ್ನ ಧಿಕ್ಕರಿಸುವಾಗ ನನಗನ್ಸುತ್ತೆ, ಎಷ್ಟೇ ಆಗಲಿ ರಾಯಣ್ಣನ ನೆಲದಲ್ಲೇ ಹುಟ್ಟಿರೋ ಮನುಷ್ಯ ಅಲ್ವಾ, ಈ ಮೌಢ್ಯ ಕಂದಾಚಾರವನ್ನ ಎದುರಿಸೋದಕ್ಕೆ ಇಷ್ಟು ಎದೆಗಾರಿಕೆ ಇವರಿಗೆ ಮಾತ್ರ ಇದೆ ಅಂತ ಅನ್ಸುತ್ತೆ ನನಗೆ. ಯಾಕೆ ಅಂತಂದ್ರೆ ಎಷ್ಟೋ ಜನ ಇದ್ರೂ ಕೂಡ ಈ ಎದೆಗಾರಿಕೆಯನ್ನ ಪ್ರದರ್ಶಿಸೋದು ಇವತ್ತಿನ ಅವಶ್ಯಕತೆ.
ಅವತ್ತು ರಾಯಣ್ಣ ಬದುಕಿದ್ದ ನಿಜ. ಆ ರಾಯಣ್ಣನ ಆದರ್ಶವನ್ನ ಇವತ್ತಿಗೂ ತಗೊಂಡು ಹೋಗ್ಬೇಕಿರೋದು ಪ್ರತಿಯೊಬ್ಬ ಯುವಕನ ಒಂದು ಆದ್ಯ ಕರ್ತವ್ಯ. ಯಾಕೆ ಸರ್ಕಾರ ಇಷ್ಟೊಂದು ಹಣ ಖರ್ಚು ಮಾಡ್ತಿದೆ? ಯಾಕೆ ಸರ್ಕಾರ ಇಂತಿಂತ ದೊಡ್ಡ ಉತ್ಸವಗಳನ್ನ ಮಾಡ್ತಾ ಇದೆ? ಯಾವತ್ತೋ ಬದುಕಿದ್ದಂತ ಅಮಟೂರು ಬಾಳಪ್ಪ, ಯಾವತ್ತೋ ಇದ್ದಂತ ಕಿತ್ತೂರು ರಾಣಿ ಚೆನ್ನಮ್ಮ, ಯಾವತ್ತೋ ಇದ್ದಂತ ಸಂಗೊಳ್ಳಿ ರಾಯಣ್ಣ ಇವತ್ತಿಗೂ ಯಾಕೆ ಸ್ಮರಣೆ ನಾವು ಮಾಡೋದಕ್ಕೋಸ್ಕರ ಇಷ್ಟೆಲ್ಲ ಸರ್ಕಾರ ಮಾಡ್ತಿದೆ ಅಂತಂದ್ರೆ, ಅವರು ಈ ದೇಶದ ಅಸ್ತಿತ್ವಕ್ಕಾಗಿ ದುಡಿದವರು.